ಇಲ್ಲಿ ನೋಡ್ರಿ, ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಹದಿನೈದು ಪಾಯಿಂಟ್ ಒಂದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂತೇಳಿ ಐತಿ. ಇಲ್ಲಿ ಕ್ವಶನ್ ನೋಡ್ಬೋದು ನೀವು. ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿ ಮಾಡಿದೆ ಅಂತೇಳಿ ಐತಿ, ಹೌದಾ? ಈಗ ಏನು ಮಾಡಮ್ರಿ, ಫಸ್ಟು ವರ್ಗ ಘನಾಕೃತಿಗಳು ತೋರಿ, ಅವೆರಡನ್ನ ಸೇರಿಸಿ ಆಯತ ಮಾಡ್ಕೊಮಿ ಈಗ, ಹೌದಾ? ಫಿಫ್ಟೀನ್ ಪಾಯಿಂಟ್ ಒನ್ನಲ್ಲಿ ಮೊದಲನೇ ಪ್ರಶ್ನೆ, ಹೌದಾ? ಇಲ್ಲಿ ಎರಡು ವರ್ಗ ಘನಗಳ ಮುಖಗಳು ಅಂತೇಳಿ ಕೊಟ್ಟಾರ. ಅದಕ್ಕೆ ಏನು ಮಾಡಮ್, ಫಸ್ಟ್ ಎರಡು ವರ್ಗ ಘನಗಳು ತಗೊಂಬ. ಇವೆರಡು ಏನು, ಇವೆರಡು ವರ್ಗಗಳು. ವರ್ಗ ಘನಗಳು ಅಂದ್ರೆ ಯಾವ ಥರ ಬರ್ತೈತೆ ಅಂದರೆ ಈ ಥರ ಬರ್ತೈತೆ ಡಯಾಗ್ರಾಮ್, ಹೌದಾ? ಈ ಥರ ಏನು ಇವೆರಡು ವರ್ಗ ಘನಗಳು ಎಷ್ಟದಂದರೆ sixty four centimetre cube sixty four centimetre cube ಅಂತೇಳಿ ಕೊಟ್ಟಾರ. ಆ್ಯಂಡ್ ನೆಕ್ಸ್ಟ್ ಈಗ ಏನು ಇದರ ಅಳತೆ ಹೆಂಗೆ ತೊಗೊಂತೀವಿ ನಾವು ಅಂತಂದರೆ, ಎರಡು ವರ್ಗಘನ ಮುಖಗಳನ್ನು ಸೇರಿಸಿ ಒಂದು ಆಯತಘನಾಕೃತಿ ಮಾಡಿದೆ. ಇದರ ಮೇಲ್ಮೈ ವಿಸ್ತೀರ್ಣಗಳು ಕಂಡುಹಿಡಿಯೋಣ ಅಂತೇಳಿ ಎರಡು ಅಂತೇಳಿ ಕೊಟ್ಟರೆ ಇಲ್ಲಿ ಏನಾಗ್ತದೆ ಅಂದರೆ ಫೋರ್ ಆಗ್ತೈತೆ. ಯಾಕಂದರೆ ನಾಲ್ಕು ಘನ ಅಂತೇಳಿ ತೊಗೊಂತೀವಿ ನಾವು. ಅರವತ್ನಾಲ್ಕು ಯಾವುದರ ಘನ ಮೂಲ ಆಗ್ತದೆ, ನಾಲ್ಕರದ್ದು ಆಗ್ತೈತೆ. ಯಾಕಂದ್ರೆ four into four into four ಅಂದರೆ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಹಂಗಾಗಿ ಏನು ತೊಗೊಂತೀವಿ ಇದ್ರದ್ದು ಅಂದರೆ ಪ್ರತಿಯೊಂದು ಸೈಡ್ಸ್ ಎಷ್ಟಿರ್ತದೆ ಇಲ್ಲಿ ಅಂತಂದರೆ ಹಾಗಾದ್ರೆ ನಾಲ್ಕು ಸೆಂಟಿಮೀಟರ್ ಇರ್ತೈತೆ. ಇಲ್ಲಿ ನೋಡ್ರಿ, ಇದನ್ನು ನಾಲ್ಕು ಸೆಂಟಿಮೀಟರ್ ಇರ್ತದೆ, ಇದನ್ನು ನಾಲ್ಕು ಸೆಂಟಿಮೀಟರ್ ಇರ್ತದೆ. ಇವೆರಡು ಸೇರಿದರೆ ಎಷ್ಟಾಗ್ತದೆ ಅಂದರೆ ಎಂಟು ಸೆಂಟಿಮೀಟರ್ ಆಗ್ತದೆ. ಪ್ರತಿಯೊಂದು ಸೈಡ್ ಎಷ್ಟಿರ್ತದೆ ಇಲ್ಲಿ ಪ್ರತಿಯೊಂದು ಬಾಹುಗಳ ಅಳತೆ ಅಂದರೆ ನಾಲ್ಕು ಸೆಂಟಿಮೀಟರ್ ಇರ್ತೈತೆ ಅಂತೇಳಿ ತಿಳ್ಕೊಬೇಕು ನೀವು, ಹೌದಾ? ಈಗ ಏನು ಮಾಡ್ಬೇಕು ನಾವು, ವರ್ಗಗಳ ಘನಫಲ ಅಂತೇಳಿ ಬರ್ತದೆ. ಏನೀಗ ವರ್ಗಗಳ ಘನಫಲ, ವರ್ಗಗಳ ಘನಫಲ, ಹೌದಾ? ವರ್ಗಘನದ ಘನಫಲ ಅಂತಂದರೆ ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಸ್ಕ್ವೇರ್. ಇಲ್ಲಿ ಆದ್ದರಿಂದ ಬಾಹುವಿನ ಅಳತೆ, ಬಾ ಅಂದರೆ ಬಾಹುವಿನ ಅಳತೆ ಎಷ್ಟೈತಿ ಇಲ್ಲಿ ನಾಲ್ಕು ಸೆಂಟಿಮೀಟರ್ ಕೊಟ್ಟಾರ ಪ್ರತಿಯೊಂದು ಬಾಹುವಿನ. ಆದ್ದರಿಂದ ಆಯತ ಘನದ ಉದ್ದ, ಆಯತ ಘನದ ಉದ್ದ ಎಷ್ಟೈತಪ್ಪ ಅಂದರೆ ಏನು ನಾಲ್ಕು ಪ್ಲಸ್ ನಾಲ್ಕು. ಆಯತ ಘನದ ಉದ್ದ ತಗೋಬೇಕಲ್ಲ ನಾವು, ಇಲ್ಲಿಂದ ನಾಲ್ಕು, ಇನ್ನು ಒಂದ್ರದ್ದು ನಾಲ್ಕು, ಹೌದಾ? ಎರಡು ಸೇರಿದರೆ ಎಷ್ಟಾಗ್ತದೆ ಇಲ್ಲಿ ಎಂಟು ಸೆಂಟಿಮೀಟರ್ ಆಗ್ತೈತಿ. ಮತ್ತು ಅಗಲ, ಅಗಲ ಅಂದರೆ ಬ್ರೆಡ್ತ್ is equals to ನಾಲ್ಕು ಸೆಂಟಿಮೀಟರ್ ಆದ.
ಹೌದಾ? ನೆಕ್ಸ್ಟ್ ನೋಡ್ರಿ, ಎತ್ತರ ಎಚ್ is equals to ಎಷ್ಟದ? ನಾಲ್ಕು ಸೆಂಟಿಮೀಟರ್ ಅದು. ಉದ್ದ ಅಗಲ ಎತ್ತರ ಸೇಮ್ ಇರ್ತೈತಿ. ಹೌದಾ? ಈಗ ಏನು ಮಾಡ್ಬೇಕು ನಾವು ಅಂದರೆ ಆಯತ ಘನದ ಮೇಲ್ಮೈ ವಿಸ್ತೀರ್ಣ. ಹೌದಾ? ಆಯತ ಘನದ ಮೇಲ್ಮೈ ವಿಸ್ತೀರ್ಣ ಅಂದರೆ two into L B plus B H plus H L. ಇದರಲ್ಲಿ ಟೂ ಇಂಟು ಎಲ್ ಅಂದ್ರೆ ಏನಾಗ್ತದೆ? Four into four plus four into ಇದು ನೋಡ್ರಿ, ಲೆಂತ್ ಅಂದ್ರೆ ಎಷ್ಟಾಗ್ತದೆ ಇಲ್ಲಿ ಅಂದ್ರೆ ಉದ್ದ ಎಂಟು ಸೆಂಟಿಮೀಟರ್ ಅಂತೇಳಿ ತೊಗೊಂಡಿವಿ ನಾವು. ಹೌದಾ? ಇಲ್ಲಿ ಐತೆ ನೋಡ್ರಿ, ಎಲ್ ಈಕ್ವಲ್ಸ್ ಟು ಅಂದರೆ ಏಟ್ ಬರ್ಕೋಬೇಕು, ರೈಟ್? ಇಲ್ಲಿ ಫೋರ್ ಇಂಟು ಫೋರ್ ಕರೆಕ್ಟ್ ಐತಿ. ಪ್ಲಸ್ ಎಚ್ ಅಂದರೆ ಎಷ್ಟೈತಿ ಇಲ್ಲಿ ಹೈಟು? ಫೋರ್ ಇಂಟು ಲೆಂತ್ ಅಂದರೆ ಏಟ್ ಉದ್ದ. ಹೌದಾ? ಮೂವತ್ತೆರಡು ಪ್ಲಸ್ ಹದಿನಾರು ಪ್ಲಸ್ ಮೂವತ್ತೆರಡು ಅಂದರೆ ಎಷ್ಟಾಗ್ತೈತಿ ಇಲ್ಲಿ ಅಂತಂದರೆ ಎರಡು ಇಂಟು ಎಂಬತ್ತು ಸೆಂಟಿಮೀಟ್ರ್ ಆಗ್ತದೆ. ಎರಡು ಇಂಟು ಎಂಬತ್ತು ಆಗ್ತೈತಿ. ಇದನ್ನು ಗುಣಿಸಿದಾಗ ಎಂಬತ್ತು ಇಂಟು ಎರಡು ಮಾಡಿದಾಗ ಎಷ್ಟಾಗ್ತದೆ ಅಂದರೆ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಬರ್ತೈತಿ. ಇದು ಮೊದಲನೇ ಪ್ರಶ್ನೆಗೆ ಉತ್ತರ. ಹೌದಾ? ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ವಿದ್ಯಾರ್ಥಿಗಳೇ, ಎರಡನೇದ್ದು, ಒಂದು ಪಾತ್ರೆಯ ಆಕಾರವು ಟೊಳ್ಳಾದ ಸಿಲಿಂಡರ್ನ ಒಂದು ಪಾದದ ಮೇಲೆ ಟೊಳ್ಳಾದ ಅರ್ಧ ಗೋಳಾಕೃತಿಯನ್ನು ಕೂಡಿಸಿ ಮಾಡಿದೆ ಅಂತೇಳಿ ಕೊಟ್ಟಾರ. ಹೌದಾ? ಇಲ್ಲಿ ನೋಡ್ರಿ, ಈ ಥರ ಹೆಂಗೆ ಮಾಡಿರ್ತಾರೆ ಅಂದರೆ ಈ ಥರ ಮಾಡಿರ್ತಾರೆ. ಇದೇನಂದರೆ ಟೊಳ್ಳಾದ ಅರ್ಧ ಗೋಳ ಅಂತೇಳಿ ತೊಗೊಂತೀವಿ ನಾವು. ಏನು ತಗೊಂಡಾಗ ಈ ಗೋಳದ ವ್ಯಾಸ ಕೊಟ್ಟಾರ ಅವ್ರು. ಎಷ್ಟು ಕೊಟ್ಟಾರ ಅಂದರೆ ಹದಿನಾಲ್ಕು ಸೆಂಟಿಮೀಟರ್ ಕೊಟ್ಟಾರ. ಮತ್ತು ಇದರ ಎತ್ತರ ಎಷ್ಟು ಕೊಟ್ಟಾರ ಇಲ್ಲಿ ಅಂತಂದರೆ ಹದಿಮೂರು ಸೆಂಟಿಮೀಟರ್ ಕೊಟ್ಟಾರ. ಹೌದಾ? ಈಗ ಬರ್ಕೋಬೇಕು ನಾವು. ಏನು ಬರ್ಕೋಬೇಕು? ಒಂದು ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣ. ಹೌದಾ? ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣ ಎಷ್ಟೈತಿ? ಒಳ ಮೇಲ್ಮೈ ವಿಸ್ತೀರ್ಣ ಅನ್ನೋದು ನಾವು ಕಂಡುಹಿಡಿಬೇಕಾಗೈತಿ ಇಲ್ಲಿ ಕ್ವಶನ್ನಲ್ಲಿ. ಹೌದಾ? ಕಂಡುಹಿಡಿಬೇಕಂದ್ರೆ ಏನು ಮಾಡ್ಬೇಕು ನಾವೀಗ? ಸಿಲಿಂಡರ್ನು ಬಳಸ್ಯಾರ ಮತ್ತು ಅರ್ಧ ಗೋಳನು ಬಳಸ್ಯಾರ. ಹಂಗಾಗಿ ಸಿಲಿಂಡರ್ನ ಒಳ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಏನು ಸಿಲಿಂಡರ್ನ ಒಳ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಏನು ಒಳ ಮೇಲ್ಮೈ ವಿಸ್ತೀರ್ಣ. ಈ ಸಿಲಿಂಡರ್ನ ಒಳ ಮೇಲ್ಮೈ ವಿಸ್ತೀರ್ಣ ಅಂದಾಗ ಟೂ ಪೈ ಆರ್ ಎಚ್ ಅಂತೇಳಿ ಬರ್ತೈತಿ, ಪ್ಲಸ್ ಅರ್ಧ ಗೋಳದ ಒಳ ಮೇಲ್ಮೈ ವಿಸ್ತೀರ್ಣ ಅಂದರೆ ಟೂ ಪೈ ಆರ್ ಸ್ಕ್ವಯರ್. ಈ ಥರ ಬಂದಾಗ ನಾವು ಪೈನ ಬೆಲೆ ಬರ್ಕೋಬೇಕಂದ್ರೆ ಟ್ವೆಂಟಿ ಟೂ ಬೈ ಸೆವೆನ್ ಅಂತೇಳಿ ಬರ್ಕೊತೀವಿ. ಈಗ ಆರ್ನ ಬೆಲೆ ಕಂಡುಹಿಡ್ಕೋಬೇಕಾಗೈತಿ. ಇಲ್ಲಿ ಏನು ವ್ಯಾಸ ಅಂತೇಳಿ ಕೊಟ್ಟಾರಲ್ಲ, ಈ ವ್ಯಾಸ ಅಂದರೆ ಡಿನ ಬೆಲೆ ಆಗ್ತದೆ. ಇಲ್ಲಿ ಆರ್ ಕಂಡುಹಿಡಿಬೇಕಂದ್ರೆ ಡಿ ಬೈ ಟೂ ಮಾಡಬೇಕು. ಅಂದರೆ ಫೋರ್ಟೀನ್ ಬೈ ಟೂ ಅಂದರೆ ಎಷ್ಟಾಗ್ತದೆ? ಏಳು ಸೆಂಟಿಮೀಟರ್ ಆಗ್ತೈತಿ ತ್ರಿಜ್ಯ ಅನ್ನೋದು.
ಹೌದಾ? ಈಗ ಇಲ್ಲಿ ನೆಕ್ಸ್ಟ್ ಹೈಟ್ ಕಂಡು ಹಿಡ್ಕೋಬೇಕಂದ್ರೆ ಹೆಂಗೆ ಕಂಡು ಹಿಡ್ಕೋಬೇಕು ನಾವು ಅಂದರೆ ತರ್ಟೀನ್ ಸೆಂಟಿಮೀಟರ್. ಮತ್ತು ಇಲ್ಲಿಗೆ ನೆಕ್ಸ್ಟ್ ಏನಿರ್ತದೆ ಇಲ್ಲಿಗೆ ತ್ರಿಜ್ಯ ಸೆವೆನ್. ಯಾಕಂದ್ರೆ ಇಲ್ಲಿ ನೋಡ್ರಿ ಈ ಥರ ಬೆಂಡ್ ಐತಿ, ಹಂಗಾಗಿ ಏನು ಮಾಡ್ಬೇಕು, ತರ್ಟೀನ್ ಮೈನಸ್ ಸೆವೆನ್ ಮಾಡೋದ್ರಿಂದ ಸಿಕ್ಸ್ ಸೆಂಟಿಮೀಟರ್ ಬರ್ತೈತೆ ಹೈಟ್. ಈ ಫಾರ್ಮುಲಾಕ್ಕೆ ಬೆಲೆಗಳನ್ನು ಏನು ಮಾಡ್ಬೇಕು ನಾವು ಅಪ್ಲೈ ಮಾಡ್ಬೇಕು. ಹೆಂಗೆ ಅಪ್ಲೈ ಮಾಡ್ತೀವಿ, ಟೂ ಅದು ಟೂ ಇಂಟು ಪೈ ಅಂದರೆ twenty two by seven into R ಅಂದರೆ ಎಷ್ಟೈತಿ, ಆರ್ ಅಂದರೆ ಎಷ್ಟು ಬಂದದ ಇಲ್ಲಿ, ಪೈ ಆರ್ ಅಂದರೆ ಏಳು ಸೆಂಟಿಮೀಟರ್ ಬಂದೈತಿ, ಎಚ್ ಅಂದರೆ ಆರು centimetre plus two into twenty two by seven into R square ಅಂದರೆ ಏನಂತೇಳಿ ಬರ್ಕೊತೀವಿ ನಾವು, ಆರ್ ಸ್ಕ್ವೇರ್ ಅಂದರೆ ಸೆವೆನ್ ಇಂಟು ಸೆವೆನ್ ಅಂತೇಳಿ ಬರ್ಕೋರಿ. ಹೌದಾ? Seven into seven. ಈಗ ನೋಡ್ರಿ seven seven cancel, seven seven cancel, twenty two two ಝ forty four into six, ಹೌದಾ, plus forty four into seven ಅಂದರೆ ಎಷ್ಟು ಬರ್ತೈತಿ ಇಲ್ಲಿ ಅಂತಂದರೆ ಇಲ್ಲಿ ನೋಡ್ರಿ ಟೂ ಸಿಕ್ಸ್ಟಿ ಫೋರ್ ಬರ್ತದೆ. ನೆಕ್ಸ್ಟ್ ಪ್ಲಸ್ ಈ ಕಡೆ ಎಷ್ಟು ಬರ್ತೈತಿ ಇಲ್ಲಿ ಅಂತಂದರೆ ತ್ರೀ not eight ಬರ್ತೈತಿ. ಇವೆರಡನ್ನು ಕೂಡಿಸಿದ್ರೆ ಎಷ್ಟಾಗ್ತದೆ ಅಂದರೆ five seventy two centimetre square, ಐದುನೂರ ಎಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಹೌದಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಐದುನೂರ ಎಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಅನ್ನೋದು ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ಒಳ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಒಳ ಮೇಲ್ಮೈ ವಿಸ್ತೀರ್ಣದಿಂದ ಕಂಡುಹಿಡಿದಿದ್ದೀವಿ. ಹೌದಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಒಂದು ಆಟಿಕೆ ಸಾಮಾನು ಅಂತೇಳಿ ಕೊಟ್ಟಾರ. ಈ ಒಂದು ಒಂದು ಅರ್ಧಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಕೂಡಿಸಿ ಅಂತ. ಅರ್ಧಗೋಳ ಅಂದರೆ ಯಾವ ಥರ ಬರ್ತದೆ ಅಂದರೆ ಈ ಥರ ಬರ್ತೈತಿ. ಇದು ಏನಂದರೆ ಅರ್ಧಗೋಳ. ಇದ್ರ ಮೇಲೆ ಏನು ಕೂಡಿಸ್ಬೇಕು, ಒಂದು ಶಂಕುವನ್ನು ಕೂಡಿಸಬೇಕು. ಹೌದಾ? ಒಂದು ಶಂಕುವನ್ನು ಕೂಡಿಸಿದ್ವಿ. ಇದು ಏನು ಮಾಡಿದ್ವಿ ಈ ಕೂಡಿಸಿ ಅಂದರೆ ಒಂದು ಆಟಿಕೆ ಸಾಮಾನು ಮಾಡೀವಿ. ಇವೆರಡರ ಅವೆರಡರ ವೃತ್ತಾಕಾರದ ಪಾದದ ತ್ರಿಜ್ಯ ಅಂತ. ಅವೆರಡರ ಅಂದರೆ ಒಂದು ಯಾವ್ದಾಗ್ತದೆ, ಅರ್ಧಗೋಳದ ಒಂದು ವೃತ್ತಾಕಾರದ ಆಗ್ತದೆ, ಇನ್ನೂ ಒಂದು ಶಂಕುವಿಂದ ಒಂದು ಆಗ್ತದೆ. ಇವೆರಡು ಇಟ್ಟರೆ ಈ ಥರ ಒಂದು ಆಟ ಸಾಮಾನು ಆಗೈತಿ. ಹೌದಾ? ಈ ಥರ ಆದಾಗ ಇದರ ಆಟಿಕೆ ಸಾಮಾನ ಒಟ್ಟ ಎತ್ತರ ಕೊಟ್ಟಾರೆ, ಎಷ್ಟು ಕೊಟ್ಟಾರ ಅಂದರೆ ಫಿಫ್ಟೀನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಕೊಟ್ಟಾರ. ಇಲ್ಲಿ ಇನ್ನೂ ಒಂದು ತಿಳ್ಕೊಬೇಕು ನಾವು, ಇಲ್ಲಿ ಎಷ್ಟು ಕೊಟ್ಟಾರ, ಇದು ಹನ್ನೆರಡು ಸೆಂಟಿಮೀಟರ್ ಅಂತೇಳಿ ಕೊಟ್ಟಾರ. ಹೌದಾ? ಮತ್ತು ನೆಕ್ಸ್ಟ್ ಇನ್ನೂ ಒಂದು ಏನು ಕೊಟ್ಟಾರ ಇಲ್ಲಿ ಅಂತಂದರೆ ಒಂದು ಅವೆರಡರ ವೃತ್ತಾಕಾರದ ಪಾದದ ತ್ರಿಜ್ಯ ಅಂತ. ಪಾದದ ತ್ರಿಜ್ಯ ಅಂದರೆ ಇದು ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಐತಿ. ಇದ್ರದನ್ನು ತ್ರೀ ಪಾಯಿಂಟ್ ಫೈವ್ ಅದ, ಇದ್ರದನ್ನು ತ್ರೀ ಪಾಯಿಂಟ್ ಫೈವ್ ಐತಿ. ಯಾಕಂದರೆ ಈ ಒಂದ್ರ ಮೇಲೆ ಒಂದು ಇಟ್ಟಿವಿ ಅಂದ್ರೆ ಏನಾಗ್ತದೆ, ಇದ್ರದ್ದು ವ್ಯಾಸ ಅಥವಾ ತ್ರಿಜ್ಯ ಏನಾಗಿರ್ತದೆ ಸಮನಾಗಿದ್ರೇ ಒಂದ್ರ ಮೇಲೆ ಒಂದು ಕೂಡ್ತೈತಿ, ಇಲ್ಲಾಂದ್ರೆ ಇಂಚ ಮುಂಚ ಆಗ್ತದೆ ಅದು ನಾವು ಲೆಕ್ಕದ ಪ್ರಕಾರ ನಮ್ಮ ಭಾಷೆ ಪ್ರಕಾರ ನೋಡಿದರೆ. ಹೌದಾ? ಹಂಗಾಗಿ ಇಲ್ಲಿ ಏನು ಕೇಳ್ಯಾರ ಇಲ್ಲಿ ಅಂತಂದರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತೇಳಿ ಹೇಳ್ಯಾರ. ಹೌದಾ? ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equals to, ಹೌದಾ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾಗ್ತದೆ ನಾವು. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ ಅದ್ರ ಫಾರ್ಮುಲ ಏನು ಬರ್ತದೆ ಅಂದರೆ ಪೈ ಆರ್ ಎಲ್ ಅಂತೇಳಿ ಬರ್ತೈತೆ. ಮತ್ತು ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಾರ? ಶಂಕು ಆಯ್ತು. ಮತ್ತು ಇನ್ನೊಂದು ಏನು ಕೊಟ್ಟರು? ಗೋಳ ಕೊಟ್ಟಾರ, ಹೌದಾ? ಈ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ ಟೂ ಪೈ ಆರ್ ಸ್ಕ್ವೇರ್ ಅಂತೇಳಿ ಬರ್ತೈತೆ. ಈ ಥರ ಬಂದಾಗ ನಾವೇನು ಮಾಡ್ಬೇಕಂದ್ರೆ ಬೆಲೆಗಳನ್ನ ಅಪ್ಲೈ ಮಾಡ್ಕೋಬೇಕು. ಪೈನ ಬೆಲೆ ಅಂತೂ ಗೊತ್ತಾಯ್ತು ನಿಮ್ಗೆ, ಇಪ್ಪತ್ತೆರಡು ಬೈ ಏಳು. ಆರ್ನ ಬೆಲೆ ಅಂದರೆ ಅವರೇ ಕೊಟ್ಟಾರ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಅಂತೇಳಿ. ಈ ಹೈಟ್ನ ಹೆಂಗೆ ಕಂಡುಹಿಡಿಬೇಕಂದ್ರೆ ಒಟ್ಟು ಆಟಿಕೆ ಸಾಮಾನ ಎತ್ತರ ಮೈನಸ್ ತ್ರಿಜ್ಯ ಮಾಡ್ಬೇಕು. ಮಾಡಿದಾಗ ಎಷ್ಟು ಸಿಗ್ತದೆ ನಮಗಿಂದಿಲ್ಲ ಅಂದರೆ ಹನ್ನೆರಡು ಸೆಂಟಿಮೀಟರ್ ಸಿಗ್ತೈತೆ. ಎಷ್ಟು ಸಿಗ್ತದೆ ನಮ್ಗೆ? ಹನ್ನೆರಡು ಸೆಂಟಿಮೀಟರ್ ಸಿಗ್ತದೆ. ಈ ಸಿಕ್ಕಾಗ ಎಲ್ನ ಬೆಲೆ ಕಂಡುಹಿಡ್ಕೋಬೇಕು ನಾವು. ಎಲ್ನ ಬೆಲೆ ಕಂಡುಹಿಡ್ಕೋಬೇಕಂದ್ರೆ H square plus R square ಅಂತೇಳಿ ತೊಗೊಂತೀವಿ ನಾವು. H square plus R square ಅಂತೇಳಿ ತೊಗೊಂಡ್ರೆ ಏನಿದೆ ಎಚ್ ನೋಡ್ರಿ, ಇದು ಎಚ್ ಇದು ಇಲ್ಲಿ ನೋಡ, ಎಚ್ ಅಂದರೆ ಎಷ್ಟದ? ಹನ್ನೆರಡು ಸ್ಕ್ವೇರ್ ಅದ, ಪ್ಲಸ್ ಆರ್ ಅಂದರೆ ತ್ರೀ ಪಾಯಿಂಟ್ ಫೈವ್ ಸ್ಕ್ವೇರ್ ಐತಿ, ಹೌದಾ? ನೆಕ್ಸ್ಟ್ ನೋಡ್ರಿ, ಹನ್ನೆರಡು ಸ್ಕ್ವೇರ್ ಅಂದರೆ ನೂರ ನಲ್ವತ್ನಾಲ್ಕು plus three point five square ಅಂದರೆ ಹನ್ನೆರಡು ಪಾಯಿಂಟ್ ಇಪ್ಪತ್ತೈದು. ಅಂದರೆ ಎಷ್ಟು ಬಂತೀಗ? ನೂರ ಐವತ್ತಾರು ಪಾಯಿಂಟ್ ಇಪ್ಪತ್ತೈದು ಬಂತು. ಇದಕ್ಕೆ ಸ್ಕ್ವೇರ್ ರೂಟ್ ಅಪ್ಲೈ ಮಾಡೋದ್ರಿಂದ ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಆಗ್ತದೆ, ಹೌದಾ? ನಮಗಿದೇನು ಎಲ್ನ ಬೆಲೆ ಕಂಡುಹಿಡಿದ್ವಿ. ಈ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಲ್ಲ, ಇಲ್ಲಿ ಏನು ಫಾರ್ಮುಲಾ ಬರ್ದು ಇದಕ್ಕೆ ಅಪ್ಲೈ ಮಾಡ್ಕೋಬೇಕು ನಾವು. Twenty two by seven into three point five ಅಂದರೆ ಆರ್ನ ಬೆಲೆ, ಎಲ್ನ ಬೆಲೆ ಅಂದರೆ ಹನ್ನೆರಡು ಪಾಯಿಂಟ್ ಐದು ಪ್ಲಸ್ ಎರಡು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಆರ್ ಸ್ಕ್ವೇರ್ ಅಂದರೆ three point five into three point five ಅಂತೇಳಿ ತೊಗೊತೀವಿ. ಈ ಥರ ತೊಗೊಂಡಾಗ ಎನ್ ಇಲ್ಲಿ ನೋಡ್ರಿ, ಸೆವೆನ್ ಒನ್ಸ್ ಸೆವೆನ್, ಏಳು ಅಂದರೆ ಏಳು. ಇಲ್ಲಿ ಡೆಸಿಮಲ್ ಕ್ಯಾನ್ಸಲ್ ಮಾಡಿದರೆ ಏನಾಗ್ತದೆ? ಝೀರೋ ಪಾಯಿಂಟ್ ಝೀರೋ ಪಾಯಿಂಟ್ ಆಗ್ತದೆ, ಏಳು ಐದಲೇ ಮೂವತ್ತೈದು. ಇಲ್ಲಿನ ಸೇಮ್, ಹೌದಾ? ಈ ಥರ ಮಾಡಿದಾಗ ಇವನ್ನ ಏನು ಮಾಡ್ಬೇಕು? ಮೇಲಿನ ಗುಣಿಸ್ಬೇಕು. ಗುಣಿಸಿದಾಗ ಎಷ್ಟು ಬರ್ತದೆ ಇಲ್ಲಿ ಅಂತಂದರೆ ಏನು ಇವೆಲ್ಲನೂ ಗುಣಿಸಿದಾಗ ಎಷ್ಟಾಗ್ತದೆ ಇಲ್ಲಿ ಅಂತಂದರೆ ಎರಡು ನೂರ ಹದಿನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಅಂದರೆ ಹೆಂಗೆ ಗುಣಿಸ್ಬೇಕಿಲ್ಲ ಅಂದರೆ ಇಪ್ಪತ್ತೆರಡು into zero point five into twelve point five plus two into twenty two into zero point five into three point five. ಇವು ಮೂರು ಗುಣಿಸ್ಬೇಕು, ಇವು ಮೂರು ಗುಣಿಸ್ಬೇಕು. ಬಂದಿರತಕ್ಕಂಥ ಉತ್ತರನ ಪ್ಲಸ್ ಮಾಡಿದರೆ ಎಷ್ಟು ಬರ್ತದೆ ಅಂದರೆ ಎರಡು ನೂರ ಹದಿನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಬರ್ತೈತಿ. ಇದನ್ನು ನೀವು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡಿ ಬರೀರಿ.
ಹೌದಾ? ಹದಿನೈದು ಹದಿನೈದು ಪಾಯಿಂಟ್ ಒಂದರಲ್ಲಿ ಇದು ನಾಲ್ಕನೇ ಪ್ರಶ್ನೆ. ಈ ನಾಲ್ಕನೇ ಪ್ರಶ್ನೆ ಏನಾಯ್ತಂದ್ರೆ, ಪ್ರತಿ ಅಂಚು ಏಳು ಸೆಂಟಿಮೀಟರ್ ಹೊಂದಿರುವ ವರ್ಗ ಘನಾಕೃತಿಯ ಒಂದು ವಸ್ತುವಿನ ಮೇಲ್ಮುಖದ ಮೇಲೆ ಅಂತ. ಫಸ್ಟ್ ಏನು ತೊಗೊಂಬ್ರಿ ನಾವು, ಏಳು ಸೆಂಟಿಮೀಟರ್ ಹೊಂದಿರುವ ಒಂದು ವರ್ಗ ಘನಾಕೃತಿ ತೊಗೊಂಬ. ಆಮೇಲೆ ನೆಕ್ಸ್ಟ್ ಓದಮ್ ಕ್ವಶನ್ ಏನು ಇದು ಏನಪ್ಪ, ಇದು ಒಂದು ವರ್ಗ ಘನಾಕೃತಿ. ಇದು ಏನಿದು ವರ್ಗ ಘನಾಕೃತಿ ಅಂತೇಳಿ ತೊಗೊಂತೀವಿ. ಇದು ಈ ವರ್ಗ ಘನಾಕೃತಿಯ ಪ್ರತಿ ಅಂಚು ಅಂತ ಅಂದರೆ ಇದನ್ನು ಏಳು ಸೆಂಟಿಮೀಟರ್, ಇದನ್ನು ಏಳು ಸೆಂಟಿಮೀಟರ್, ಏಳು ಸೆಂಟಿಮೀಟರ್, ಏಳು ಸೆಂಟಿಮೀಟರ್, ಏಳು ಸೆಂಟಿಮೀಟರ್. ನೀವು ಹೆಂಗನ ತಗೋರಿ, ಪ್ರತಿಯೊಂದು ಅಂಚು ಎಷ್ಟಿರ್ತದೆ, ಏಳು ಸೆಂಟಿಮೀಟರ್ ಇರ್ತೈತಿ. ಇದರ ಮೇಲ್ಮುಖದ ಮೇಲೆ ಅರ್ಧ ಗೋಳವು ಇರಿಸಿದೆ ಅಂತ. ಅರ್ಧ ಗೋಳ ಅಂದ್ರೆ ಹೆಂಗಿರಿಸ್ತೀರಿ ನೀವು, ಹಿಂಗಿಳಿಸ್ತೀವಿ ಅದ್ರ ಮೇಲ್ಮುಖದ ಮೇಲೆ ಈ ಥರ. ಹೌದಾ? ಅರ್ಧ ಗೋಳವನ್ನು ಇರಿಸಿದೆ. ಈ ಅರ್ಧ ಗೋಳದ ಗರಿಷ್ಠ ವ್ಯಾಸವನ್ನು ಕಂಡುಹಿಡಿಯಿರಿ ಅಂತ. ಹೌದಾ? ಅರ್ಧ ಗೋಳದ ಗರಿಷ್ಠ ವ್ಯಾಸ ಅಂದರೆ ವರ್ಗಾಕೃತಿಯ ಬಾಹುವಿಗೆ ಏನಾಗಿರ್ತದೆ, ಸಮವಾಗಿರ್ತದೆ. ಯಾಕಂದರೆ ಇಲ್ಲಿ ನೋಡ್ರಿ, ಇದು ಒಂದು ಏನಿದು, ಇದೊಂದು ಆಕೃತಿ, ಇದು ಘನಾಕೃತಿ. ಇದರ ಮೇಲೆ ಒಂದು ಅರ್ಧ ಗೋಳ ಇಡ್ತೀವಿ ಅಂದರೆ ಅರ್ಧ ಗೋಳದ ವ್ಯಾಸ ಮತ್ತು ಇದ್ರದ್ದು ಬಾಹುವಿನ ಇದು ಯಾವುದು ವರ್ಗಾಕೃತಿಯ ಬಾಹು ಏನಾಗಿರ್ತವೆ, ಒಂದಕ್ಕೊಂದು ಸಮ ಆಗಿರ್ತಾವೆ. ಸಮ ಇದ್ದದಕ್ಕೆ ಅದ್ರ ಮೇಲೆ ಇಡಕ್ಕೆ ಬರ್ತದೆ, ಇಲ್ಲಾಂದ್ರೆ ಹೆಂಗೆ ಬರ್ತೈತಿ? ಹೌದಾ? ಹಂಗಾಗಿ ನಾವೇನು ತಿಳ್ಕೊಬೇಕು, ಅರ್ಧ ಗೋಳದ ವ್ಯಾಸವು ಬಾಹುವಿನ ಅಥವಾ ಒಂದು ವರ್ಗಾಕೃತಿಯ ವರ್ಗಾಕೃತಿ ಅಂತೇಳಿ ತಗೊಂಬ ವರ್ಗಾಕೃತಿಯ ಬಾಹುವಿಗೆ ಏನಾಗಿರ್ತದೆ, ಸಮನಾಗಿರ್ತದೆ. ಅಂದರೆ ಎಷ್ಟು ಬರ್ತವೆ ಎರಡರದ್ದು, ಏಳು ಸೆಂಟಿಮೀಟರ್ ಇರ್ತೈತಿ. ಇದ್ದಾಗ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತೇಳಿ ಹೇಳ್ಯಾರ ಅವ್ರು. ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಇಲ್ಲಿ ಅರ್ಧ ಗೋಳ ಏನು ತೊಗೊಂಡಿರ್ತೀವಲ್ಲ ಅದ್ರದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತೊಗೋಬೇಕು ನಾವು. ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ is equals to first ವರ್ಗದ ಘನದ ಮೇಲ್ಮೈ ವಿಸ್ತೀರ್ಣ ತಗೊಂಡ್ ನಾವು. ಈ ವರ್ಗದ ಘನದ ಮೇಲ್ಮೈ ವಿಸ್ತೀರ್ಣ ಅಂದರೆ ಆರು ಎ ಸ್ಕ್ವೇರ್ ಅಂತೇಳಿ ಬರ್ತದೆ. ಮತ್ತು ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ ಟೂ ಪೈ ಆರ್ ಸ್ಕ್ವೇರ್ನಲ್ಲಿ ಬರ್ತದೆ. ಈ ಈಗ ವರ್ಗ ಘನದ ಮೇಲ್ಮೈ ವಿಸ್ತೀರ್ಣ ಅಂತ ಏನು ತೊಗೊಂಡಿರಲ್ಲ, ವರ್ಗ ಘನದ ಮೇಲ್ಮೈ ವಿಸ್ತೀರ್ಣ, ಅದು ತೊಗೊಂಡ್ಮೇಲೆ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದಲ್ಲಿ ಮೈನಸ್ ಅರ್ಧ ಗೋಳದ ವೃತ್ತಾಕಾರದ ಪಾದದ ವಿಸ್ತೀರ್ಣ ಮೈನಸ್ ಮಾಡ್ಬೇಕು ನಾವು. ಅಂದರೆ ಏನು ಮಾಡ್ತೀವಿ ನಾವು, ಟೂ ಪೈ ಆರ್ ಸ್ಕ್ವೇರ್ ಅಂದ್ರೆ ಏನಿಲ್ಲಿ, ಟೂ ಪೈ ಆರ್ ಸ್ಕ್ವೇರ್ ಅಂದರೆ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮೈನಸ್ ಅರ್ಧ ಗೋಳದ ವೃತ್ತಾಕಾರದ ಪಾದದ ವಿಸ್ತೀರ್ಣ. ವೃತ್ತಾಕಾರದ ಪಾದದ ವಿಸ್ತೀರ್ಣ ಅರ್ಧ ಗೋಳದಂದ್ರೆ ಪೈ ಆರ್ ಸ್ಕ್ವೇರ್ ಬರ್ತೈತೆ. ಬಂದಾಗ ಸಿಕ್ಸ್ ಇಂಟು ಏನ ಬೆಲೆ ಏನು ಬರ್ತದೆ, ಸೆವೆನ್ ಬರ್ತದೆ, square plus two into twenty two by seven into R square ಅಂದ್ರೆ ಏನಂತೈತಿ, ಆರ್ ಸ್ಕ್ವೇರ್ ಅಂದ್ರೆ ಏನು ತೊಗೊಂಬ ನಾವಿಲ್ಲಿ ಅಂತಂದರೆ ಆರ್ ಸ್ಕ್ವೇರ್ ಅಂದ್ರೆ ಏನಂತೇಳಿ ತೊಗೋಬೇಕಾಗ್ತದೆ ನಾವು. ಆರ್ ಸ್ಕ್ವೇರ್ ಅಂದ್ರೆ ಏನಂತೇಳಿ ತೊಗೊಂತೀವಿ ನಾವು ಅಂದರೆ seven by two whole square ಅಂತೇಳಿ ತೊಗೊಂತೀವಿ ನಾವು. ಯಾಕಂದ್ರೆ ಏನು ಕಂಡುಹಿಡ್ಬೇಕಾಗಿದೆ, ಇದು ಏಳು ಸೆಂಟಿಮೀಟರ್ ಅನ್ನೋದು ಏನಿಲ್ಲಿ ವ್ಯಾಸ ಇದು, ಹೌದಾ? ಈಗ ಆರ್ ಕಂಡುಹಿಡ್ಬೇಕಂದ್ರೆ ಏನು ಮಾಡ್ಬೇಕು, ಡಿ ಬೈ ಟೂ ಮಾಡ್ಬೇಕು, ಅಂದ್ರೆ ಸೆವೆನ್ ಬೈ ಟೂ ಮಾಡ್ಬೇಕು. ಅರ್ಥ ಆಯ್ತಾ? ಹಂಗಾಗಿ ಏನು ಬಿಡ್ತೀವಿ ನಾವು, seven by two whole square minus twenty two by seven into seven by two whole square, ಹೌದಾ? ಈಗ ಇಲ್ಲಿ ನೋಡ್ರಿ, ಆರು ಇಂಟು ಇದು ನಲ್ವತ್ತೊಂಬತ್ತು ಅಂತೇಳಿ ಬರ್ತದೆ, ಹೌದಾ? ನೆಕ್ಸ್ಟ್ ನೋಡ್ರಿ, ಈಗ ಇದನ್ನು ಸಿಂಪ್ಲಿಫೈಡ್ ಮಾಡ್ಕೊಂತ ಹೋಗ್ಬೇಕು ನಾವು. ಇದನ್ನೇನು ಮಾಡ್ಬೇಕು, ಸಿಂಪ್ಲಿಫೈಡ್ ಮಾಡ್ಕೊಂತ ಹೋದಾಗ ಏನಾಗ್ತದೆ ಇಲ್ಲಿ ಅಂತಂದರೆ, ಇಲ್ಲ ನೀವು seven by seven by two whole square ಅಂತಾದ್ರೂ ಬರೀರಿ, ಇಲ್ಲ ನಿಮಗೆ ಇದು ಟಫ್ ಆಗ್ತದೆ ಸೆವೆನ್ ಬೈ ಟು ಅಂದರೆ ಎಷ್ಟು ಬರ್ತದೆ, ತ್ರೀ ಪಾಯಿಂಟ್ ಫೈವ್ ಬರ್ತದೆ. Three point five into three point five, ಇಲ್ಲೇನು three point five into three point five ಈ ಥರ ಆದ್ರೂ ಬರಿಬೋದು ನೀವು, ಹೌದಾ? ಬರ್ದಾಗ ಇದೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದರೆ ಕೊನೆಯದಾಗಿ ಉತ್ತರ ಏನು ಬರ್ತದೆ ನಿಮಗೆ ಅಂತಂದರೆ, ಇಲ್ಲಿ ನೋಡಿರಿ, ಇದಿಷ್ಟು ಟರ್ಮಿಂದ ಇಲ್ಲಿ ತನಕ ಎಷ್ಟು ಬರ್ತದೆ ಅಂದರೆ ತ್ರೀ ಸೆವೆಂಟಿ ಒನ್ ಬರ್ತೈತೆ ನಿಮ್ಗೆ. ಮೈನಸ್ ಈ ಕಡೆದು ಎಷ್ಟು ಬರ್ತದೆ ಅಂದರೆ ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ ಬರ್ತದೆ. ಒಟ್ಟಾರೆ ನಿಮಗೆ ಬರ್ತಕ್ಕಂಥ ಉತ್ತರ ಮುನ್ನೂರ ಮೂವತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಬರ್ತೈತಿ, ಹೌದಾ? ಇದು ಏನಪ್ಪ ಅಂದರೆ ನಾಲ್ಕನೇ ಪ್ರಶ್ನೆಗೆ ಉತ್ತರ. ಇದನ್ನು ನಾನು ಎದಕ್ಕೆ ಸಾಲ್ವ್ ಮಾಡ್ತಿಲ್ಲ ಅಂದರೆ ಇದು ಏನಾಗ್ತದೆ, ಸಮಯದ ಅಭಾವ ಭಾಳ ಆಗ್ತದೆ. ಇಲ್ಲಿ ಏನು ಸಿಂಪ್ಲಿಫೈ ಸಿಂಪಲ್ ಐತಿಲ್ಲ, ಆರು ಇಂಟು ಏಳು ಏಳು ಅಂದರೆ ನಲ್ವತ್ತೊಂಬತ್ತು ಪ್ಲಸ್ ಇಲ್ಲಿ ನೋಡಿರಿ, ಇಲ್ಲಿ ಜೀರೋ ಪಾಯಿಂಟ್ ಫೈವ್ ಆಗ್ತದೆ. ಯಾಕಂದ್ರೆ ಡೆಸಿಮಲ್ ಕ್ಯಾನ್ಸಲ್ ಮಾಡಿ ಜೀರೋ ಪಾಯಿಂಟ್ ತೊಗೊತೀವಿ ನಾವು, ಯಾಕಂದ್ರೆ ಒನ್ ಡಿಜಿಟ್ ಆದಮೇಲೆ ಕ್ಯಾನ್ಸಲ್ ಮಾಡಿ ಜೀರೋ ಪಾಯಿಂಟ್ ಏಳು ಐದಲೇ ಮೂವತ್ತೈದು. ನೆಕ್ಸ್ಟ್ ಇಲ್ಲಿನ ಸೇಮ್ ಆಗ್ತದೆ. ಈಗ ಏನು ಮಾಡ್ಬೇಕು, ಜಸ್ಟ್ ಗುಣಿಸ್ಬೇಕು, ಹೌದಾ? ಗುಣಿಸ್ಬೇಕು, ಮೈನಸ್ ಮಾಡಬೇಕು, ಇಷ್ಟೇ ಸಿಂಪಲ್. ಏನು ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ ಇವೆರಡು ಕೂಡಿಸ್ಬೇಕು. ಫಸ್ಟ್ ಇದನ್ನು ಇದು ಗುಣಿಸಿವಲ್ಲ, ಏಳು ನಲವತ್ತೊಂಬತ್ತಾಯ್ತು. ಇದನ್ನು ಈ ಬೆಲೆ ಜೊತೆಗೆ ಏನು ಮಾಡಬೇಕು, ಕೂಡಿಸ್ಬೇಕು. ಅದಾದಮೇಲೆ ಈ ಬೆಲೆ ಜೊತೆಗೆ ಮೈನಸ್ ಮಾಡ್ಬೇಕು. ಈ ಮೂವತ್ತೆಂಟು ಪಾಯಿಂಟ್ ಐದು ಅನ್ನೋದು ಇದ್ರದ್ದು ಆನ್ಸರ್. ಇದು ಇಷ್ಟರದ್ದು ಆನ್ಸರ್ ಎಷ್ಟು ಬರ್ತದೆ ಅಂದರೆ ಮುನ್ನೂರ ಎಪ್ಪತ್ತೊಂದು ಬರ್ತೈತಿ, ಓಕೆನಾ? ನೆಕ್ಸ್ಟ್ ನೋಡ್ರಿ, ಇದು ಒಂದು ಐದನೇ ಪ್ರಶ್ನೆ ಏನಾಯ್ತಪ್ಪ ಅಂದರೆ, ಒಂದು ವರ್ಗಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗ ಅಂತೇಳಿ ಕೊಟ್ಟರು. ಇದೇನಿದು, ಮರದಿಂದ ಮಾಡಿರ್ತಕ್ಕಂಥ ವರ್ಗಘನಾಕೃತಿ ಅಂತೇಳಿ ಹೇಳ್ತೇವೆ. ಇದರ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧಗೋಳವನ್ನು ಕೊರೆಯಲಾಗಿದೆ. ಹೆಂಗಂದ್ರೆ ಈ ಥರ ಒಂದು ಅರ್ಧಗೋಳ ಕೊರೆದಾರೆ ಇದ್ರ ಮೇಲೆ, ಹೌದಾ? ಈ ಥರ ಕೊರೆದಾಗ ಏನು ತಗ್ಗಾಗುವಂತೆ ಕೊರೆಯಲಾಗಿದೆ. ವರ್ಗಘನದ ಅಂಚಿನ ಉದ್ದವು ವರ್ಗಗೋಳದ ವ್ಯಾಸ ಎಲ್ಗೆ ಸಮನಾಗಿದ್ದರೆ, ವರ್ಗಘನದ ಅಂಚಿನ ಉದ್ದ ಅಂಚಿನ ಉದ್ದ ಮತ್ತು ಅರ್ಧಗೋಳದ ವ್ಯಾಸಕ್ಕೆ ಸಮ ಅಂತ. ವ್ಯಾಸಕ್ಕೆ ಅಂದರೆ ಹಿಂಗೆ ಫುಲ್ ಒಂದು ಹೌದಾ, ವ್ಯಾಸಕ್ಕೆ ಸಮನಾಗಿದೆ. ಗೊತ್ತಾಯ್ತು ನಮ್ಗೆ, ಲಾಸ್ಟ್ ಕ್ವಶನ್ನಲ್ಲಿ ನೋಡಿವಿ, ಹೌದಾ? ಈಗ ಏನು ಕಂಡುಹಿಡ್ಬೇಕು ನಾವು ಅಂದರೆ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತೇಳಿ ಹೇಳ್ಯಾರ. ಇಲ್ಲಿ ಘನದ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಏನಂತೇಳಿ ತೊಗೊಂತೀವಿ ನಾವು? ಘನದ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಏನಂತೇಳಿ ತೊಗೊಂತೀವಿ ನಾವು ಅಂತಂದರೆ ವರ್ಗಘನದ ವರ್ಗಘನದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಅರ್ಧಗೋಳದ ವೃತ್ತಾಕಾರದ ಪಾದದ ವಿಸ್ತೀರ್ಣ ಪಾದದ ವಿಸ್ತೀರ್ಣ. ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ ಅಂದರೆ ಆರು ಎಲ್ ಸ್ಕ್ವೇರ್ ಅಥವಾ ಎ ಸ್ಕ್ವೇರ್ ಬರ್ಕೋಬೋದು ನೀವು. ನಾವಿಲ್ಲಿ ಕ್ವಶನ್ನಲ್ಲಿ ಎಲ್ ಸ್ಕ್ವೇರ್ ಕೊಟ್ಟಿರೋದ್ರಿಂದ ಎಲ್ ಸ್ಕ್ವೇರ್ ಬರ್ಕೊಂಡಿನಿ. ಟೂ ಪೈ ಆರ್ ಸ್ಕ್ವೇರ್ ಅಂದರೆ ಅರ್ಧಗೋಳದ ವೃತ್ತಾಕಾರದ ಪಾದದ ವಿಸ್ತೀರ್ಣ. ಅರ್ಧಗೋಳದ ಇಲ್ಲಿ ನೋಡ್ರಿ, ಇನ್ನೊಂದು ಸ್ವಲ್ಪ ಇಲ್ಲಿ ಏನು ಮಿಸ್ಟೇಕ್ ಆಗೈತೆ ಅಂದರೆ ಅರ್ಧ ವರ್ಗಘನದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ ಮೈನಸ್ ಅರ್ಧಗೋಳದ ಪಾವಿ ಪಾದದ ವಿಸ್ತೀರ್ಣ. ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ ಅಂದರೆ two pi r square minus pi r square ಅಂತೇಳಿ ಹೇಳ್ತೀವಿ ನಾವು. Next R into L square ಅಂದರೆ ನಮಗೆ ಗೊತ್ತಿಲ್ಲ, ಹಂಗಾಗಿ ನಾವು ಎಲ್ ಸ್ಕ್ವೇರ್ ಅಂತೇಳಿ ಸೇಮ್ ಬರ್ತೀವಿ. ಟೂ ಪೈ ಆರ್ ಸ್ಕ್ವೇರ್ ಅಂದರೆ ಏನಾಗ್ತದೆ? ಆರ್ ಅಂದರೆ ಏನು? ತ್ರಿಜ್ಯ, ಹೌದಾ? ಈ ವರ್ಗಘನದ ಒಂದು ಅಂಚುವಿನ ಉದ್ದ ಅರ್ಧಗೋಳದ ವ್ಯಾಸಕ್ಕೆ ಸಮ ಅಂತೇಳಿ ಕೊಟ್ಟಾರ. ಅಂದ್ರೆ ಏನಿರ್ತದೆ? ಯಾವಾಗಲೂ ವ್ಯಾಸದ ಅರ್ಧ ತ್ರಿಜ್ಯ ಇರ್ತದೆ. ಹಂಗಾಗಿ ಏನು ಮಾಡ್ತೀವಿ ನಾವು? One by two whole square ಅಂತೇಳಿ ಬರ್ತೀವಿ. Minus pi one by two whole square, ಹೌದಾ? Six L square plus N. ಇಲ್ಲಿ ನೋಡ್ರಿ, two pi into one by two whole square minus pi into one by two whole ಸ್ಕ್ವೇರ್ನ ಕಳೆದ್ರೆ, ಇದರಲ್ಲಿ ಇದನ್ನು ಕಳೆದ್ರೆ ಏನು ಬರ್ತೈತೆ ಅಂದರೆ pi one by two whole square ಬರ್ತೈತೆ. ಈಗ ಎಲ್ ಸ್ಕ್ವೇರ್ ಬರ್ಕೊಂಡಿನಿ. ಇಲ್ಲಿ ಟೂ ಸ್ಕ್ವೇರ್ ಅಂದ್ರೆ ಏನಾಗ್ತದೆ? ಡಿವೈಡೆಡ್ ಬೈ ಫೋರ್ ಆಗ್ತೈತೆ, ಹೌದಾ? ಏನು ಉಳಿತು ನೆಕ್ಸ್ಟ್? ಇಲ್ಲಿ ಫೋರ್ ಬಂದದ ಇಲ್ಲಿ ಅಂದಮೇಲೆ, ಹೌದಾ? ಇಲ್ಲಿ ಟೂ ಸ್ಕ್ವೇರ್ ಅಂದರೆ ಇಲ್ಲಿ ಫೋರ್ ಆಗ್ತದೆ, ಹೌದಾ? ಇಲ್ಲಿ ಫೋರ್ ಬರ್ದೇನೆ. ಈ ಫೋರ್ ಜೊತೆ ಈ ಸಿಕ್ಸ್ನ ಮಲ್ಟಿಪ್ಲೈಡ್ ಮಾಡಿದ್ರೆ ಏನಾಗ್ತದೆ? ಟ್ವೆಂಟಿ ಫೋರ್ ಆಗ್ತದೆ. ಪ್ಲಸ್ ಉಳಿದದ್ದೇನು? ಪೈ. ಇದೇ ಉತ್ತರ. ಏನು ಇದು ಐದನೇ ಪ್ರಶ್ನೆಗೆ ಉತ್ತರ. ಮತ್ತು ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಏನು ಇದು ಈ ಥರ ಆಗ್ತೈತೆ ಉತ್ತರ.